ಆಕಾಶವಾಣಿ. ಹೆಣ್ಣೆಂಬ ನಾಮ ಕಳೆದು ವಚನಕಾರ್ತಿಯರ ಕುರಿತು ರೂಪಕ ರಚಿಸಿ ಪ್ರಸ್ತುತಪಡಿಸುವವರು ಎಸ್ ಉಷಾಲತಾ.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ.
ಕನ್ನಡ ನೆಲದ ಇತಿಹಾಸದಲ್ಲಿ ಹನ್ನೆರಡನೆಯ ಶತಮಾನ ಸುವರ್ಣಾಕ್ಷರದಲ್ಲಿ ದಾಖಲಿಸುವಂತಹ ಅವಧಿ. ಅಪೂರ್ವವಾದ ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯಿಕ ಚಳವಳಿ ನಡೆದು ಪರಂಪರಾಗತ ಜೀವನ ವ್ಯವಸ್ಥೆಯನ್ನು ಪ್ರಶ್ನಿಸುವುದರ ಜೊತೆಗೆ ಧಾರ್ಮಿಕ ಹಾಗೂ ಸಾಮಾಜಿಕ ನೆಲೆಗಳಲ್ಲಿ ಹೊಸ ಸಿದ್ಧಾಂತಗಳನ್ನು, ಜೀವನ ವಿಧಾನಗಳನ್ನು ರೂಪಿಸಲು ಯತ್ನಿಸಿದ ಕಾಲವದು. ಈ ಚಳವಳಿಯ ಮೌಲಿಕ ದಾಖಲೆ ವಚನ ಸಾಹಿತ್ಯ. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಎಂದು ಎಲ್ಲರನ್ನೂ ಒಳಗೊಳ್ಳುವ ಮೂಲಕ ಜಾತಿ ಮತ ಪಂಥಗಳ ಗೋಡೆಗಳನ್ನು ಒಡೆಯಲು ಪ್ರಯತ್ನಿಸಿದವರು ಶರಣರು. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದು ಜನರಿಗೆ ನಡೆ ನುಡಿ ಏಕತ್ರವಾಗುವಂತೆ ಕರೆಕೊಟ್ಟವರು ಶರಣರು. ಕಾಯಕವಿಲ್ಲದವರು ಭಕ್ತರಲ್ಲ ಎಂದು ಎಚ್ಚರಿಸಿ ಬಹಿರಂಗದೊಡನೆ ಅಂತರಂಗ ಶುದ್ಧಿಗೂ ಮಹತ್ವ ನೀಡಿದವರು. ಈ ಮೂಲಕ ಬದುಕಿನ ರೀತಿಗೂ ನೀತಿಗೂ ಆಧಾರವಾದ ಶೀಲಕ್ಕೆ ಹೊಸ ಅರ್ಥವಿಸ್ತಾರವನ್ನು ನೀಡಿದವರು ಶರಣರು.
ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿಭೋ, ಬೇರಿಲ್ಲ ಕಾಣಿಭೋ. ಸತ್ಯವ ನುಡಿವುದೇ ದೇವಲೋಕ, ಮಿಥ್ಯವ ನುಡಿವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ.
ವಚನ ಚಳವಳಿಯ ಇನ್ನೊಂದು ಅಮೂಲ್ಯ ಕೊಡುಗೆ ಎಂದರೆ ಲಿಂಗ ತಾರತಮ್ಯವನ್ನು ವಿರೋಧಿಸಿದ್ದು. ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಎಂದು ಹೆಣ್ಣು ಭೋಗದ ಮೋಹದ ವಸ್ತು ಎಂಬ ಭಾವವನ್ನು ಕಳೆದು ಹೆಣ್ಣಿನ ವ್ಯಕ್ತಿತ್ವಕ್ಕೆ ಅಸ್ಮಿತೆ, ವಿಶಿಷ್ಟತೆಯನ್ನು ತಂದವರು ಶರಣರು. ಇದಕ್ಕೆ ಸಾಕ್ಷಿ ಹನ್ನೆರಡನೆಯ ಶತಮಾನದಲ್ಲಿ ಸಮಾಜದ ಎಲ್ಲ ಸ್ತರದ ಅನೇಕ ಮಹಿಳೆಯರು ವಚನಗಳನ್ನು ರಚಿಸುತ್ತಾ ತಮ್ಮ ಪ್ರತಿಭೆಗೆ ಅಭಿವ್ಯಕ್ತಿ ನೀಡಿತು.
ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪ್ರಕಟವಾದ ಸಮಗ್ರ ವಚನ ಸಂಪುಟದ ಪ್ರಕಾರ ಹನ್ನೆರಡನೆಯ ಶತಮಾನದಿಂದ ಹತ್ತೊಂಬತ್ತನೆಯ ಶತಮಾನದವರೆಗೆ ಆಗಿಹೋದ ವಚನಕಾರರು ಇನ್ನೂರೈವತ್ತು ಮಂದಿ ಹಾಗೂ ಅವರಿಂದ ರಚಿತವಾದ ಲಭ್ಯ vachanagalu ಸುಮಾರು ಇಪ್ಪತ್ತು ಸಾವಿರ. ಇದರಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಚನಗಳನ್ನು ಮಹಿಳಾ ವಚನಕಾರ್ತಿಯರು ರಚಿಸಿದ್ದಾರೆ ಎನ್ನುವುದು ಗಮನಿಸಲೇಬೇಕಾದ ವಿಷಯ. ಒಟ್ಟು ಮೂವತ್ಮೂರು ವಚನಕಾರ್ತಿಯರು ಗುರುತಿಸಲ್ಪಟ್ಟಿದ್ದಾರೆ. ಅಕ್ಕ ಮಹಾದೇವಿ, ಅಕ್ಕಮ್ಮ, ನೀಲಮ್ಮ, ಅಮುಗೆಯ ರಾಯಮ್ಮ, ಹಡಪದಣ್ಣಗಳ ಪುಣ್ಯಸ್ತ್ರೀ ಲಿಂಗಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಮೋಳಿಗೆಯ ಮಹಾದೇವಿ, ಮುಕ್ತಾಯಕ್ಕ, ಸತ್ಯಕ್ಕ, ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ, ಗಂಗಾಂಬಿಕೆ, ಗಜೇಶ ಮಸಣಯ್ಯಗಳ ಪುಣ್ಯಸ್ತ್ರೀ ನಾಗಲಾಂಬಿಕೆ, ಬೊಂತಾದೇವಿ, ಗೊಗ್ಗವ್ವೆ, ಕದಿರೆರೆಮ್ಮವ್ವೆ, ದಸರಯ್ಯಗಳ ಪುಣ್ಯಸ್ತ್ರೀ ವೀರಮ್ಮ, ದುಗ್ಗಳೆ. ಈ ಹದಿನೆಂಟು ಜನ ವಚನಕಾರ್ತಿಯರು ಎರಡಕ್ಕಿಂತಲೂ ಹೆಚ್ಚು ವಚನಗಳನ್ನು ಬರೆದವರು. ಅಕ್ಕ ಮಹಾದೇವಿ ಮುನ್ನೂರ ಐವತ್ನಾಲ್ಕು ವಚನಗಳನ್ನು ರಚಿಸಿದ್ದಾರೆ ಎನ್ನಲಾಗಿದೆ. ಎಡೆಮಠದ ನಾಗಿದೇವಯ್ಯಗಳ ಪುಣ್ಯಸ್ತ್ರೀ ಮಸಣಮ್ಮ, ಕದರೆ ಕಾಯಕದ ಕಾಳವ್ವೆ, ಕನ್ನಡಿ ಕಾಯಕದ ರೇವಮ್ಮ, ಕಾಟಕೂಟಯ್ಯಗಳ ಪುಣ್ಯಸ್ತ್ರೀ ರೇಚವ್ವೆ, ಕಾಲಕಣ್ಣಿಯ ಕಾಮಮ್ಮ, ಕೊಂಡೆ ಮಂಚಣ್ಣಗಳ ಪುಣ್ಯಸ್ತ್ರೀ ಲಕ್ಷ್ಮಮ್ಮ, ಕೊಟ್ಟಣದ ಸೋಮಮ್ಮ, ಬತ್ತಲೇಶ್ವರ ಪುಣ್ಯಸ್ತ್ರೀ ಗುಡ್ಡವ್ವೆ, ರಾಯಸದ ಮಂಚಣ್ಣಗಳ ಪುಣ್ಯಸ್ತ್ರೀ ರಾಯಮ್ಮ, ರೇವಣ ಸಿದ್ದಯ್ಯಗಳ ಪುಣ್ಯಸ್ತ್ರೀ ರೇಖಮ್ಮ, ಸಿದ್ಧ ಬುದ್ಧಯ್ಯಗಳ ಪುಣ್ಯಸ್ತ್ರೀ ಕಾಳವ್ವೆ, ಹಾದರ ಕಾಯಕದ ಮಾರಯ್ಯಗಳ ಪುಣ್ಯಸ್ತ್ರೀ ಗಂಗಮ್ಮ, ಸೂಳೆ ಸಂಕವ್ವೆ ಇವರೆಲ್ಲರ ಹೆಸರಿನಲ್ಲಿ ಒಂದೊಂದು ವಚನ ದೊರೆತಿದೆ. ಗುಂಡಯ್ಯಗಳ ಪುಣ್ಯಸ್ತ್ರೀ ಕೇತಲದೇವಿ, ಬಾಚಿ ಕಾಯಕದ ಬಸವಯ್ಯಗಳ ಪುಣ್ಯಸ್ತ್ರೀ ಕಾಳವ್ವೆ ಇವರು ಎರಡೆರಡು ವಚನಗಳನ್ನು ಬರೆದಿದ್ದಾರೆ. ಈ ವಿವರಗಳು ಸಾಹಿತ್ಯ ಚರಿತ್ರೆಯ ದೃಷ್ಟಿಯಿಂದಲೂ ಗಮನಾರ್ಹವಾದದ್ದು. ವಚನಕಾರ್ತಿಯರು ಪುರುಷರಂತೆ ಧಾರ್ಮಿಕ ಸಾಮಾಜಿಕ ಆಂದೋಲನಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ವಚನಕಾರ್ತಿಯರಲ್ಲಿ ಎಲ್ಲ ಸ್ತರದ, ಎಲ್ಲ ವರ್ಗದ, ಜಾತಿ ಉಪಜಾತಿಗಳ, ಅದರಲ್ಲೂ ದಲಿತರು, ಶೋಷಿತರು, ವಿವಿಧ ರೀತಿಯ ವೃತ್ತಿಗಳನ್ನು ಮಾಡುವವರು ಹೆಚ್ಚಾಗಿ ಇದ್ದಾರೆ. ಇವರಲ್ಲಿ ಸಂಸಾರಿಗಳು, ಅನುಭಾವಿಗಳು, ವಿರಾಗಿಣಿಯರೂ ಇದ್ದಾರೆ.
ಅಕ್ಕ ಕೇಳುವ ಅಕ್ಕಯ್ಯ ಅಕ್ಕಯ್ಯ ಅಕ್ಕ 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 ಕೇಳುವ.
ಇಲ್ಲಿ ಥಟ್ಟನೆ ನೆನಪಾಗುವುದು ಅಕ್ಕ ಮಹಾದೇವಿ. ಬಸವ, ಅಲ್ಲಮ, ಚೆನ್ನಬಸವ, ಸಿದ್ಧರಾಮ ಇವರಂತೆ ವಚನ ಸಾಹಿತ್ಯವನ್ನು ಸೃಷ್ಟಿಸಿದ ಉತ್ಕೃಷ್ಟ ರತ್ನಗಳಲ್ಲಿ ಅಕ್ಕ ಮಹಾದೇವಿಯೂ ಒಬ್ಬಳು. ಅಂತಾರಾಷ್ಟ್ರೀಯ ಮಹಿಳಾ ದಿನದಲ್ಲಿ ಅಕ್ಕನನ್ನು ನೆನಪಿಸುವುದೇ ಆಕೆ ತೋರಿದ ಅಸೀಮ ಧೈರ್ಯ ಹಾಗೂ ತನಗನಿಸಿದ್ದನ್ನು ಮಾಡಲು ಕೈಗೊಂಡ ವಿಶಿಷ್ಟ ನಿರ್ಧಾರಕ್ಕಾಗಿ. ಸಾವ ಕೆಡುವ ಇಹದ ಗಂಡನನ್ನು ಒಲೆಯೊಳಗಿಕ್ಕಿ ಎಂದು ಹೇಳಿ ತನ್ನ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನ ಎನ್ನ ಮನವ ಮಾರುಗೊಂಡನವ್ವ, ಎನ್ನ ತನುವ ಸೂರೆಗೊಂಡನವ್ವ, ಎನ್ನಿರವ ನಿಂಬುಗೊಂಡನವ್ವ, ಹಾಗಾಗಿ ಚೆನ್ನಮಲ್ಲಿಕಾರ್ಜುನನ ಒಲುಮೆಯವಳಾನು ಎಂದ ಅಕ್ಕ ಆಧುನಿಕ ಸ್ತ್ರೀವಾದ ಪ್ರತಿಪಾದಿಸುವ ವಿಚಾರ ಸ್ವಾತಂತ್ರ್ಯವನ್ನು ಆಗಲೇ ಬಾಳಿ ತೋರಿಸಿದವಳು.
ನಾನೊಂದು ನಾನೊಂದು ಕನಸು ಕಂಡೆ, ಅಕ್ಕಿ ಅಡಕಿ ಓಲೆ ಓಲೆ ಓಲೆ, ಅಕ್ಕಿ ಅಡಕಿ ಓಲೆ ಓಲೆ ಓಲೆ, ಅಕ್ಕಿ ಅಡಕಿ ಓಲೆ ತೆಂಗಿನಕಾಯಿ ಕಂಡೆ.
ಆನು ಹೆಣ್ಣಲ್ಲ, ಹೆಂಗೂಸಲ್ಲ ಎಂದು ತನ್ನ ಆಧ್ಯಾತ್ಮಿಕ ಸಾಧನೆಯ ನೆಲೆಯಲ್ಲಿ ಸ್ತ್ರೀಯಾಗಿ ತನ್ನ ಸ್ತ್ರೀತ್ವವನ್ನು ಮೀರಿದ ದಿಟ್ಟೆ ಅಕ್ಕ. ಹೀಗೆ ತನ್ನ ಬದುಕಿನ ದಿಕ್ಕು ಗುರಿಗಳನ್ನು ಆಯ್ದುಕೊಳ್ಳುವಲ್ಲಿ ಅಕ್ಕ ವ್ಯಕ್ತಪಡಿಸಿದ ಸ್ವತಂತ್ರ ಮನೋಧರ್ಮ, ಇದರಿಂದಾಗಿ ಇಡೀ ಜಗತ್ತಿನೆದುರು ಏಕಾಕಿಯಾಗಿ ತನ್ನನ್ನು ಒಡ್ಡಿಕೊಂಡರೂ ಧೃತಿ ಕೆಡದ ಆಕೆಯ ಮನೋಧರ್ಮ, ಈ ವೈಯಕ್ತಿಕ ನೆಲೆಯ ಹೋರಾಟ ಮತ್ತು ತನ್ನ ಅನುಭವದ ಅನುಭವಗಳಿಗೆ ಅಭಿವ್ಯಕ್ತಿ ನೀಡುವಲ್ಲಿ ಅಕ್ಕ ತೋರಿದ ಸ್ವಂತಿಕೆ ಹಾಗೂ ಆಕೆಯ ವಚನಗಳ ಕಾವ್ಯಶಕ್ತಿ, ಚಿತ್ರಕ ಶಕ್ತಿ, ಅವಳು ಬಳಸಿದ ರೂಪಕ ಉಪಮೆಗಳು ಅವಳು ಶ್ರೇಷ್ಠ ಕವಯಿತ್ರಿ ಎನ್ನುವುದನ್ನು ನಿರೂಪಿಸುತ್ತವೆ.
ಕೈ ಪಿಡಿದೆನು ಚನ್ನ ಮಲ್ಲಿಕಾರ್ಜುನಯ್ಯನ, ಚನ್ನ ಮಲ್ಲಿಕಾರ್ಜುನಯ್ಯನ ಕಂಡು ಕಂಡೆರೆದೆನು.
ಪ್ರಾಧ್ಯಾಪಕಿ ಸಿ ಬಿ ಶೈಲಾ ಅವರು ಅಕ್ಕನ ಕಾಣಿಕೆಯನ್ನ ನಿರೂಪಿಸುವುದು ಹೀಗೆ.
ವಚನಕಾರ್ತಿಯರೆಂದಾಕ್ಷಣ ನೆನಪಾಗುವುದೇ ಅಕ್ಕ ಮಹಾದೇವಿ. ಗಂಡ ಮತ್ತು ವಿಚಾರ ಸ್ವಾತಂತ್ರ್ಯ ಈ ಎರಡು ಆಯ್ಕೆಗಳಲ್ಲಿ ಆಕೆ ಗಂಡನನ್ನು ಧಿಕ್ಕರಿಸಿ ವಿಚಾರ ಸ್ವಾತಂತ್ರ್ಯವನ್ನು ಆಯ್ದುಕೊಂಡುದು ಲೋಕದ ಇತಿಹಾಸದಲ್ಲೇ ತುಂಬ ತುಂಬ ಅಪರೂಪವಾದ ಘಟನೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎಂದು ತನಗೆ ತಾನೇ ಧೈರ್ಯ ಹೇಳಿಕೊಳ್ಳುತ್ತಾ ಸಾಂತ್ವನ ಮಾಡಿಕೊಳ್ಳುತ್ತಾ ಬಸವಣ್ಣನ ಅನುಭವ ಮಂಟಪಕ್ಕೆ ಕಾಲಿಟ್ಟಾಗ ಅಲ್ಲಮ ಪ್ರಭುವಿನ ಕಠಿಣ ಪರೀಕ್ಷೆಯಲ್ಲೂ ಆಕೆ ಉತ್ತೀರ್ಣಳಾದಳು. ಅಕ್ಕ ಮಹಾದೇವಿಯ ಬದುಕಿನಲ್ಲಿ ಆ ಒಂದು ವೈರಾಗ್ಯದ ಬೀಜ ಅಡಗಿತ್ತ. ಹಾಗೆಯೇ ಮೋಳಿಗೆಯ ಮಹಾದೇವಿ ಆಗರ್ಭ ಶ್ರೀಮಂತಳು, ಕಾಶ್ಮೀರ ರಾಜ್ಯದ ಅರಸಿ ಆಕೆ. ಆದರೆ ಬಸವಣ್ಣನ ಆಚಾರ ವಿಚಾರ ಸತ್ವ ತತ್ವಗಳಿಂದ ಆಕರ್ಷಿತರಾಗಿ ತನ್ನ ಗಂಡ ಮಹಾದೇವ ಭೂಪಾಲನೊಂದಿಗೆ ಕಲ್ಯಾಣಕ್ಕೆ ಆಗಮಿಸಿದಾಕೆ. ಎಲ್ಲವೂ ಇದ್ದು ಎಲ್ಲವನ್ನೂ ಬಿಟ್ಟು ಬಂದ. ಇಹಲೋಕದ ಭೋಗಗಳಿಗಿಂತ ಪರಲೋಕದ ಮೋಕ್ಷವನ್ನೇ ಆಧರಿಸಿದಾಕೆ. ಒಮ್ಮೆ ಮಾರಯ್ಯ ಕಟ್ಟಿಗೆಯ ತುಂಡುಗಳನ್ನು ಬಂಗಾರವನ್ನಾಗಿ ಪರಿವರ್ತಿಸಿದ್ದ ತನ್ನ ತಪಶಕ್ತಿಯಿಂದ. ಆತನಿಗೆ ಅಹಂಭಾವ ಉಂಟಾದಾಗ ಮೋಳಿಗೆಯ ಮಹಾದೇವಿಗೆ ಗಂಡನ ನಡವಳಿಕೆ ಇಷ್ಟವಾಗದೆ ಕಾಷ್ಟವ ಸುವರ್ಣವ ಮಾಡಿದೆನೆಂಬ ಘಾತುಕತನವೇ ನಿಮ್ಮ ಭಕ್ತಿ ಎಂದು ಪ್ರಶ್ನಿಸುತ್ತಾಳೆ. ಗಂಡನಿಗೆ ಅನುಭವದ ಮಾರ್ಗದರ್ಶನ ನೀಡಬಲ್ಲ ಯೋಗ್ಯತೆ ಇದ್ದಾಕೆ ಮಹಾದೇವಿ. ಅಜ್ಞಾನದ ತೆರೆ ಸರಿಸಿ ಪತಿಗೆ ಸತ್ಯದ ಅರಿವನ್ನುಂಟು ಮಾಡಬಲ್ಲ ಮಹಾನುಭಾವಿ ಮೋಳಿಗೆಯ ಮಹಾದೇವಿ. ಆಕೆಯ ಒಂದು ವಚನ, ಊರ್ವಶಿ ಕರ್ಪೂರವ ತಿಂದು ಎಲ್ಲರಿಗೆ ಮುತ್ತು ಕೊಟ್ಟಡೆ ಮೆಚ್ಚುವರಲ್ಲದೆ, ಹಂದಿ ಕರ್ಪೂರವ ತಿಂದು ಎಲ್ಲರಿಗೆ ಮುತ್ತು ಕೊಟ್ಟಡೆ ಮೆಚ್ಚುವರೇ, ಹುಡು ಹುಡು ಎಂದಟ್ಟುವರಲ್ಲವೇ? ನಡೆ ನುಡಿ ಶುದ್ಧವಿರುವವರು ಪುರಾತನ ವಚನವ ಓದಿದಡೆ ಅನುಭಾವ ಮಾಡಿದಡೆ ಮೆಚ್ಚುವರಲ್ಲದೆ, ನಡೆ ನುಡಿ ಶುದ್ಧವಿಲ್ಲದವರು ಪುರಾತನ ವಚನವ ಓದಿದೊಡೆ ಆ ಹಂದಿಗಿಂತ ಕರಕಷ್ಟ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನ. ಅತ್ಯಂತ ಸರಳ ಭಾಷೆಯಲ್ಲಿ ಸಾಮಾನ್ಯರಿಗೂ ನಿಲುಕುವ ಉಪಮೆಗಳನ್ನು ಬಳಸಿ ನಡೆ ನುಡಿ ಶುದ್ಧಿಯ ಬಗ್ಗೆ ಮೋಳಿಗೆಯ ಮಹಾದೇವಿ ಚಂದವಾಗಿ ತಿಳಿಸುತ್ತಾಳೆ.
ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ಏಕೈಕ ದಲಿತ ವಚನಕಾರ್ತಿ. ಈಕೆ ಉರಿಲಿಂಗ ಪೆದ್ದಿಯ ಸತಿ. ಈ ಕಾಳವ್ವೆಯ ಹನ್ನೆರಡು ಹದಿಮೂರು vachanagalu ಲಭ್ಯವಿವೆ ಎನ್ನಲಾಗಿದೆ. ಭಕ್ತನ ಲಕ್ಷಣ, ವೃತಾಚರಣೆಯ ಮಹತ್ವ, ಪ್ರಸಾದದ ಮಹಿಮೆ, ಕಾಯಕನಿಷ್ಠೆ ಇತ್ಯಾದಿ ಆಕೆಯ ವಚನದ ಮುಖ್ಯ ಅಂಶಗಳು. ಜಾತಿ ಆಧಾರಿತ ಮೇಲು ಕೀಳು ಅಸಮಾನತೆಯನ್ನು ಕುರಿತು ತೀವ್ರವಾಗಿ ವಿರೋಧಿಸುವ ಕಾಳವ್ವೆ ಶತ ಶತಮಾನಗಳಿಂದ ಶೋಷಣೆಗೆ ತುತ್ತಾದವರ, ನೊಂದವರ ನೋವಿನ ಧ್ವನಿಯಾಗಿದ್ದಾಳೆ. ಕುರಿ ಕೋಳಿ ಕಿರಿಮೀನು ತಿಂಬವರಿಗೆಲ್ಲ ಕುಲಜ ಕುಲಜರೆಂದೆಂಬರು, ಅವರೆಂತು ಕೀಳು ಜಾತಿಯಾದಾರು, ನೀವೇಕೆ ಕೀಳಾಗಿರೋ ಎಂದು ಪ್ರಶ್ನಿಸುತ್ತಾಳೆ ಕಾಳವ್ವೆ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ ಎಂದು ಶರಣ ಚಳವಳಿಯ ದಿಟ್ಟ ದನಿಯಾಗಿದ್ದಾಳೆ ಕಾಳವ್ವೆ.
ಕಾಳವ್ವೆ ಡಾಂಬಿಕತೆಯನ್ನು ನೇರವಾಗಿ ಕಟುವಾಗಿ ಟೀಕಿಸುತ್ತಾಳೆ. ಆಕೆಗೆ ಬಸವಣ್ಣನ ಮಾತು ಕಾಯಕವೇ ಕೈಲಾಸ ಎಂಬುದರಲ್ಲಿ ಪರಮನಿಷ್ಠೆ. ದುಡಿಯದೆ ಸೋಮಾರಿಯಾಗಿ ಪರರಲ್ಲಿ ಕೈ ಚಾಚಬಾರದೆಂಬುದೇ ಆಕೆಯ ಮೂಲ ಮಂತ್ರ. ಆಕೆ ಒಂದು ವಚನದಲ್ಲಿ ಹೀಗೆ ಹೇಳ್ತಾಳೆ: ಉಂಡೊಡೆಯರಲ್ಲಿ ಕೊಂಬ ಪ್ರಸಾದ ಕಾರಿದ ಕೂಳು, ಸಣ್ಣವರಲ್ಲಿ ಕೊಂಬ ಪ್ರಸಾದ ಸಂತೆಯ ಸೂಳೆಯ ಎಂಜಲು, ಅಳಿಯನಲ್ಲಿ ಕೊಂಬ ಪ್ರಸಾದ ಅಮೇಧ್ಯ, ಮಕ್ಕಳಲ್ಲಿ ಕೊಂಬ ಪ್ರಸಾದ ಗೋಮಾಂಸ, ತಮ್ಮನಲ್ಲಿ ಕೊಂಬ ಪ್ರಸಾದ ಸಿಂಗಿ, ನಂಟರಲ್ಲಿ ಕೊಂಬ ಪ್ರಸಾದ ನರಮಾಂಸ, ವಂದಿಸಿ ನಿಂದಿಸಿ ಕೊಂಬ ಪ್ರಸಾದವ ಉರಿಲಿಂಗ ಪೆದ್ದಿಗಳ ಅರಸ ಒಲ್ಲನವ್ವ. ಕಾಳವ್ವನ ಕಾಯಕ ತತ್ವ ಎಷ್ಟೊಂದು ಕಠೋರ ನಿಷ್ಠೆ ಉಳ್ಳದ್ದು.
ಇನ್ನೊಬ್ಬಳು ಮಹತ್ವದ ವಚನಗಾರ್ತಿ ಕದಿರೆ ರೆಮ್ಮವ್ವೆ. ಇವಳ ನಾಲ್ಕೇ ವಚನ ಲಭ್ಯವಾದರೂ ಅವುಗಳೊಳಗೆ ಮೂರು ಬೆಡಗಿನ ವಚನಗಳನ್ನು ರಚಿಸಿದ ಕದಿರೆರೆಮ್ಮವ್ವೆ ಇವರ ಬೆಡಗಿನ ವಚನದ ಸ್ತ್ರೀವಾದದ ಸಾಧ್ಯತೆಗಳನ್ನು ವಿವರಿಸುತ್ತಾರೆ ಇಂಗ್ಲಿಷ್ ಪ್ರಾಧ್ಯಾಪಕಿ ಡಾಕ್ಟರ್ ತಾರಿಣಿ ಶುಭದಾಯಿನಿ.
ಕದಿರರಮ್ಮವ್ವೆ, ರೆಮ್ಮವ್ವೆ, ರೆಬ್ಬವ್ವೆ ಎಂದು ಹೆಸರಿಸುವ ಈ ವಚನಕಾರ್ತಿ ತುಂಬ ಒಳ್ಳೆಯ ವಚನಗಳನ್ನು ಕೊಟ್ಟಂಥ ವಚನಕಾರ್ತಿ. ಮುಖ್ಯವಾಗಿ ನಾವು ಇವಳನ್ನ ಒಂದು ವಚನಕಾರ್ತಿಯಾಗಿ ನೋಡ್ಬೋದು, ಇನ್ನೊಂದು ಸ್ತ್ರೀ ಸತ್ವ ಅನ್ನೋದು ಈಕೆಯ ವಚನ ವಿನ್ಯಾಸದಲ್ಲಿ ಗಮನಿಸಿದ್ರೆ, ಒಂದು ಸ್ತ್ರೀ ನಿರೂಪಣೆ ಅನ್ನೋದು ವಚನ ವಿನ್ಯಾಸದಲ್ಲಿ ನಾವು ಅಕ್ಕ ಮಹಾದೇವಿಯಲ್ಲಿ ತುಂಬ ಸ್ಫುಟವಾಗಿ ಕಾಣಿಸುತ್ತೆ. ಅಂಥದೇ ಮುಂದುವರೆದ ಭಾಗವಾಗಿ ರೆಮ್ಮವ್ವೆಯ ವಚನಗಳನ್ನು ಗಮನಿಸ್ಬೋದು ಅಂತ ನನಗನ್ಸುತ್ತೆ. ಈಕೆ ದೊರೆತ ನಾಲ್ಕು ವಚನಗಳಲ್ಲಿ ಮೂರು ಬೆಡಗಿನ ವಚನಗಳು ಅಂತ ಹೇಳ್ತಾರೆ, ಇನ್ನೊಂದು ಸಾಮಾನ್ಯವಾದ ವಚನಗಳು ಅಂತ ಹೇಳ್ತಾರೆ. ಬೇರೆ ವಚನಕಾರ್ತಿಯರು ತಮ್ಮ ಕಾಯಕದ ಮೂಲಕ ಬೇರೆ ಬೇರೆ ಅನುಭವಗಳನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟರೆ, ಇದಕ್ಕೆ ಸ್ವಲ್ಪ ಭಿನ್ನವಾಗಿ ರೆಮ್ಮವ್ವೆ ಅಕ್ಕ ಮಹಾದೇವಿಯಂತೆ ಒಂದು ಗಂಡು ಹೆಣ್ಣಿನ ವಿನ್ಯಾಸವನ್ನು ತನ್ನ ವಚನಗಳಲ್ಲಿ ತರ್ತಾಳೆ. ರೆಮ್ಮವ್ವೆ ಮದುವೆ ಆಗಿದ್ಲೋ ಅಥವಾ ಇಲ್ಲವೋ ಅನ್ನೋದು ಅನುಮಾನ ಆಗಿರುವಂಥ ಈ ಸಂದರ್ಭದಲ್ಲಿ ಅವಳು ಈ ಗಂಡನ ರೂಪಕವನ್ನು ಮಾಡ್ಕೋತಾಳಲ್ಲ, ಅದು ಅಕ್ಕ ಮಹಾದೇವಿಯ ವಚನಗಳಿಗೆ ಸಾಮೀಪ್ಯ ಹೊಂದಿದೆ ಅಂತ ಅನಿಸುತ್ತೆ. ಎಲ್ಲರ ಗಂಡಂದಿರು ಪರದಳ ವಿಭಾಡರು, ಎನ್ನ ಗಂಡ ಮನದಳ ವಿಭಾಡ. ಅಂದರೆ ಹೊರಗ್ನಲ್ಲಿ ಅವರು ಶೂರರು, ಆದರೆ ನನ್ನ ಗಂಡ ಮನಸ್ಸನ್ನು ಗೆಲ್ಲೋ ಅಂಥವನು. ಎಲ್ಲರ ಗಂಡಂದಿರು ಗಜವೇಂಟೆಕಾರರು, ಎನ್ನ ಗಂಡ ಮನವೇಂಟೆಕಾರ ಅಂತ ಹೇಳ್ತಾಳೆ. ಅಂದರೆ ಹೊರಗಿನ ಗಜವನ್ನು ಬೇಟೆಯಾಡುವಂಥವ್ರು ಸಾಕಷ್ಟು ಜನ ವೀರರು ಶೂರರು ಇರ್ಬೋದು, ಅವರೆಲ್ಲ ಫಿಸಿಕಲ್ ಆಗಿ ಅಂದರೆ ದೈಹಿಕ ದಾರ್ಢ್ಯದಿಂದ ಗಮನ ಸೆಳೆಯುವಂಥವ್ರು. ಆದರೆ ನನ್ನ ಗಂಡ ಮನವೇಂಟೆಕಾರ, ಮನವನ್ನೇ ಗೆದ್ದವನು, ಅದಕ್ಕಿಂತ ದೊಡ್ಡ ಧೀರ ಅವನು ಅಂತ.
ಎಲ್ಲರ ಗಂಡಂದಿರು ತಂದಿಕ್ಕಿಸಿಕೊಂಬರು, ಎನ್ನ ಗಂಡ ತಾರದೆ ಇಕ್ಕಿಸಿಕೊಂಬ. ನೋಡಿ ಇದು ಹೇಗಿದೆ, ತಾರದೆ ಇಕ್ಕಿಸ್ಕೊಂಬ, ಗಳಿಸಿ ದುಡಿದು ನಾನು ಶೌರ್ಯವಂತ ಅಂತ ತೋರಿಸ್ಕೊಂಡು ಹೇಳುವಂತ ಒಬ್ಬ ಲೋಕದ ಗಂಡ, ಅವನ ಮುಂದೆ ಲೋಕೋತ್ತರನಾಗಿ ನಿಲ್ಬಲ್ಲ ಅಂತ ಈ ಮನವನ್ನ ಗೆದ್ದಂತ ಗಂಡ. ಎಲ್ಲ ಸತ್ವಗಳನ್ನ ಇಟ್ಕೊಂಡು ಸತ್ವರಹಿತನಾಗಿರೋದು ದೇವರ ಕಲ್ಪನೆಯಲ್ಲಿ ಇವ್ರು ಪಡ್ಕೊಳ್ಳುವಂಥದ್ದು ಅಂತ ಒಂದು ಅನುಭವ ಅವಳಲ್ಲಿ ತೋರಿಸ್ತಾ ಇದ್ದಾಳೆ. ಇನ್ನೊಂದು ವಚನದಲ್ಲಿ ಅನುಭವದ ದೃಷ್ಟಿಯಲ್ಲಿ ಯಾವುದನ್ನು ನಾನೀಗ ಗಂಡು ಮತ್ತು ಹೆಣ್ಣು ಅಂತ ಹೇಳಿ ವಿನ್ಯಾಸದಲ್ಲಿ ಗುರುತಿಸಿದ್ನೋ ಅದಕ್ಕಿಂತ ತೀರಾ ವಿಚಿತ್ರವಾದ ಒಂದು ಸನ್ನಿವೇಶವನ್ನ ಇಲ್ಲಿ ತರ್ತಾಳೆ. ಇಲ್ಲಿ ಗಂಡು ಯಾರು ಹೆಣ್ಣು ಯಾರು ಅಂದ್ರೆ ಸತತವಾಗಿ ಈ ಗಂಡು ಹೆಣ್ಣಿನ ಪಾತ್ರಗಳು ಬದಲಾಗ್ತಿರ್ತವೆ ಅನ್ನೋದು ಒಂದು ಕಲ್ಪನೆ ಅವಳದು. ಆ ಕಲ್ಪನೆಯನ್ನು ಎಷ್ಟು ಚೆನ್ನಾಗಿ ಅವಳು ಹೇಳ್ತಾಳೆ ಅಂದರೆ, ಎಲ್ಲರ ಹೆಂಡಿರು ತೊಳಸಿಕ್ಕುವರು, ಎನ್ನ ಗಂಡಂಗೆ ತೊಳಸುವುದಿಲ್ಲ. ಎಲ್ಲರ ಗಂಡಂದಿರು ಬಸಿವರು, ಎನ್ನ ಗಂಡಂಗೆ ಬಸಿಯುವುದಿಲ್ಲ. ಎಲ್ಲರ ಗಂಡಂದಿರಿಗೆ ಬೀಜ ಉಂಟು, ಎನ್ನ ಗಂಡಂಗೆ ಅಂಡದ ಬೀಜವಿಲ್ಲ. ಇದರ ಮುಂದೆ ಎಲ್ಲರ ಗಂಡಂದಿರು ಮೇಲೆ, ಎನ್ನ ಗಂಡ ಕೆಳಗೆ, ನಾ ಮೇಲೆ ಅಂತ ಹೇಳ್ತಾಳೆ. ಇದೊಂದು ಸಂಭೋಗದ ಒಂದು ಆಂಗಿಕವಾದ ಚಲನೆಯನ್ನ ತೋರಿಸುತ್ತೆ ಅಂತ ಹೇಳಿ ಗುರುತಿಸ್ತಾರೆ ಓದಿನಲ್ಲಿ. ಆದರೆ ಈ ಒಂದು ಗಂಡು ಮೇಲೆ ಹೆಣ್ಣು ಕೆಳಗೆ ಇರುವಂತಹ ಒಂದು ಸ್ಥಿತಿಯನ್ನ ಇವಳಿಲ್ಲಿ ಬೇಕಂತಲೇ ಅದನ್ನ ತಿರ್ಗಾ ಮುರುಗಿ ಮಾಡ್ತಾ ಇದ್ದಾಳೆ. ಗಂಡು ಕೆಳಗೆ ನಾ ಮೇಲೆ ಅಂತ ಹೇಳ್ತಾ ಇದ್ದಾಳೆ. ಇಲ್ಲಿ ಒಂದು ಸ್ತ್ರೀವಾದವನ್ನು ಅವಳು ಹೇಳ್ತಾ ಇದ್ದಾಳೆ ಅಂತ ನಾವು ಬಹಳ ಬೇಗ ತಪ್ಪರ್ಥ ಮಾಡ್ಕೋಬೋದು. ಆದರೆ ಇಲ್ಲಿ ನಾನು ಹೇಳೋದು ಸ್ಥಿರವಾದಂಥ ಸ್ತ್ರೀವಾದವೂ ಇಲ್ಲ, ಸ್ಥಿರವಾದಂಥ ಪುರುಷವಾದವೂ ಇಲ್ಲ. ಅದರಲ್ಲೂ ಆಧ್ಯಾತ್ಮದಲ್ಲಿ ಸಾತತ್ಯವಾಗಿ ಅದನ್ನು ತರುವಂಥ ಒಂದು ವಿನ್ಯಾಸ ಅಂದರೆ ಪುರುಷ ಮತ್ತು ಸ್ತ್ರೀ ಚಲನೆಗಳಿದಾವಲ್ಲ, ಆ ಚಲನೆಗಳನ್ನು, ಅಥವಾ ನಾನು ಇನ್ನೊಂದು ಸಣ್ಣ ಉದಾಹರಣೆ ಮೂಲಕ ಇದನ್ನು ವಿಸ್ತರಿಸೋದಾದರೆ ಇನ್ ಮತ್ತು ಯಾಂಗ್ ಅಂತ ಹೇಳ್ತಾರಲ್ಲ, ಹಾಗೆ ಪ್ರಕೃತಿ ಮತ್ತು ಪುರುಷರ ಒಂದು ಸ್ಥಾನಮಾನಗಳು ಆಗಾಗ ಆಗಾಗ ಚಲನೆಯಲ್ಲಿರ್ತಾ, ಒಂದು ಮೇಲೆ ಒಂದು ಕೆಳಗೆ, ಒಂದು ಮೇಲೆ ಒಂದು ಕೆಳಗೆ, ಹೀಗೆ ವೃತ್ತಾಕಾರವಾಗಿ ಬಹುಶಃ ಚಲಿಸ್ತಾ ಇರುತ್ತೆ ಅನ್ನೋದನ್ನು ತುಂಬ ಬೆಡಗಿನಲ್ಲಿ ಆಕೆ ಹೇಳ್ತಾ ಹೋಗ್ತಾಳೆ. ಈ ಬೆಡಗು ನಿಜವಾಗ್ಲೂ ಇಂತಹ ಒಂದು ಕಾಯಕದ ಮೂಲದಿಂದ ಬಂದಿರುವಂಥ ವಚನಕಾರ್ತಿಯಲ್ಲಿ ಬರಲಿಕ್ಕೆ ಸಾಧ್ಯವೇ ಅನ್ನೋ ಅಷ್ಟರ ಮಟ್ಟಿಗೆ ಅವು ತುಂಬ ಹೆಮ್ಮೆಯ ಉನ್ನತ ಮಹತ್ವದ ರಚನೆಗಳಾಗಿದೆ ಅಂತ ನಾವು ಹೇಳ್ಬೋದು.
ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ. ಧೂಪ ದೀಪಾರತಿ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರತಂತ್ರ ನೇಮವಲ್ಲ, ಧೂಪದೀಪಾರತಿ ನೇಮವಲ್ಲ.
ಸ್ತ್ರೀ ಪುರುಷ ಸಮಾನತೆಯ ಉದಾತ್ತತೆಯನ್ನು ಎತ್ತಿ ಹಿಡಿದ ಮತ್ತೊಬ್ಬ ವಚನಕಾರ್ತಿ ಸತ್ಯಕ್ಕ. ಮೊಲೆ ಮುಡಿ ಇದ್ದುದೇ ಹೆಣ್ಣೆಂದು ಪ್ರಮಾಣಿಸಲಿಲ್ಲ, ಕಾಸೆ ಮೀಸೆ ಕಠಾರವಿದ್ದುದೇ ಗಂಡೆಂದು ಪ್ರಮಾಣಿಸಲಿಲ್ಲ. ಅದು ಜಗದ ಹಾಹೆ, ಬಲ್ಲವರ ನೀತಿಯಲ್ಲ. ಏತರ ಹಣ್ಣಾದಡೂ ಮಧುರವೇ ಕಾರಣ, ಅಂದವಿಲ್ಲದ ಕುಸುಮಕ್ಕೆ ವಾಸನೆಯೇ ಕಾರಣ. ಇದರಂದವ ನೀನೇ ಬಲ್ಲೆ ಶಂಭು ಜಕ್ಕೇಶ್ವರ. ಇದು ಸತ್ಯಕ್ಕನ ವಚನ.
ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ.
ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ಸತ್ಯಕ್ಕನ ವಚನಗಳನ್ನು ಹೀಗೆ ವಿಶ್ಲೇಷಿಸುತ್ತಾರೆ.
ದರ್ಶನಶಾಸ್ತ್ರದ ನೇಮವನ್ನು ಅಲ್ಲಮ ಬಸವಣ್ಣನವರಂತೆ ಪ್ರಶ್ನಿಸಿದ ಇನ್ನೋರ್ವ ಕಾಯಕ ಜೀವಿ ಸತ್ಯಕ್ಕ. ಸತ್ಯಕ್ಕನು ವಚನಕಾರ್ತಿಯರಲ್ಲಿ ಮುಖ್ಯಳಾಗುತ್ತಾಳೆ. ಅಲ್ಲಮನಿಗೆ ತೀರಾ ಸನಿಹದಲ್ಲಿದ್ದ ಶಿಕಾರಿಪುರದ ಹಿರೇಜಂಬೂರಿನವಳಾದ ಸತ್ಯಕ್ಕ ಬೌದ್ಧ ಮೀಮಾಂಸೆ, ಅಲ್ಲಮನ ಅರಿವಿನ ಮೀಮಾಂಸೆಯಿಂದ ಪ್ರಭಾವಿತಳಾದವಳು. ಬೀದಿ ಕಸಗುಡಿಸುವ ಕಾಯಕವನ್ನು ನಿಷ್ಠೆಯಿಂದ ಮಾಡುತ್ತಿದ್ದ ಅವಳ ನಡೆ ನುಡಿ ಪರಿಶುದ್ಧವಾದುದು ಅರಿವಿನಿಂದಲೇ. ಕೇವಲ ಆಚರಣೆಗಳೆಂಬುವು ಅರ್ಥವಿಲ್ಲದವು ಎಂಬುದು ಅವಳ ದೊಡ್ಡ ತಾತ್ವಿಕತೆಯಾಗಿತ್ತು. ಅರ್ಚನೆ ಪೂಜನೆ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ ಎನ್ನುವ ಖಂಡಿತವಾದಿಯೂ ಅವಳಾಗಿದ್ದಾಳೆ. ಏಕದೇವತಾ ನಿಷ್ಠೆ ಹಾಗೂ ಶಿವಪಾರಮ್ಯವನ್ನು ಆಕೆ ತನ್ನ ಇಪ್ಪತ್ತೇಳು ವಚನಗಳಲ್ಲೂ ಮಾಡಿದ್ದಾಳೆ. ಸತಿಪತಿ ಭಾವದ ಮೆಚ್ಚಿ ಗ್ರಹಿಸಿಕೊಂಡಾನೇ ನಿಮಗಾನು ಎಂಬ ವಚನದಲ್ಲಿ ಸತಿಯಾದ ಆಕೆ ಪತಿಯಾದ ದೈವದ ಮೇಲೆ ನಡೆಸುವ ಹಠ ಅಧಿಕಾರ ಉಲ್ಲೇಖನೀಯ. ತನ್ನನ್ನು ಮರೆತು ದೈವವನ್ನು ಅವಳು ಸತಿಯ ಅಧಿಕಾರದೆಂಬಂತೆ ತರಾಟೆಗೆ ತೆಗೆದುಕೊಳ್ಳುತ್ತಾಳೆ. ಉಚಿತವೇ ನಿಮಗೆ ಪುರುಷ ಲಕ್ಷಣವೇ ಎನ್ನುತ್ತಾಳೆ. vachanagalu ಪುರಾಣಗಳನ್ನು ಪ್ರಮಾಣಗಳನ್ನು ನಿರಚನೆ ಮಾಡಿದರೂ ಇನ್ನೊಂದು ಬಗೆಯ ಪ್ರಮಾಣಗಳನ್ನು ನೆಚ್ಚಿದವು. ಆದರೂ ಅವುಗಳನ್ನು ವಿಸರ್ಜಿಸುವುದು ಅಲ್ಲಮ ಪ್ರಣೀತ ವಿಸರ್ಜನೆಯ ಈ ಯಾನ ಸತ್ಯಕ್ಕನಲ್ಲೂ ಮುಂದುವರೆದಿದೆ. ದೇವರ ದೇವ ನೀನೆಂದೆನಿಸಿಕೊಂಡೆ, ಬಾಣನ ಬಾಗಿಲ ಕಾಯ್ವರೇನಯ್ಯ, ನಿತ್ಯ ತೃಪ್ತ ನೀನೆನಿಸಿಕೊಂಡೆ, ಚನ್ನನ ಮನೆಯಲ್ಲಿ ಉಂಬರೇನಯ್ಯ, ಕರುಣಾಕರ ನೀನು ಎಂದೆನಿಸಿಕೊಂಡೆ, ಸಿರಿಯಾಳನ ಮಗನ ಬೇಡುವರೇನಯ್ಯ, ಸತ್ಯಕ್ಕನದು ಉದ್ದಕ್ಕೂ ದೇವರ ದೈವತ್ವದ ಸ್ವರೂಪವನ್ನೇ ಪ್ರಶ್ನೆ ಮಾಡುವುದಾಗಿದೆ. ದೇವರ ಈ ಬಗೆಯ ಕಲ್ಪನೆಯ ಬಗೆಯೇ ಅವಳದು ಪ್ರಶ್ನಾತೀತ ನಿಲುವು. ದೇವರು ಈ ಎಲ್ಲವನ್ನೂ ಮಾಡುವುದಾದರೆ ಅವನನ್ನು ದೇವರೆಂದು ಕರೆಯಬೇಕೇ ಎಂಬ ವಿಸ್ಮಯ ಹಾಗೂ ವಿಷಾದ ನಿಲುವು ಅವಳಲ್ಲಿದೆ. ಅದರ ಬದಲು ಅಡಿಗಡಿಗೆ ನಿಮ್ಮ ಶರಣರ ಅಡಿಗೆರಗಿ ಶರಣೆಂಬೆ ಎಂಬ ಆಚರಣೆ ಅವಳ ನಡೆಯಲ್ಲಿ ಪ್ರವೇಶಿಸಿದೆ. ತನ್ನ ತನುವನ್ನು ತಾನೇ ಗಳಿಸಬೇಕೆಂಬ ಅವಳ ನಿಲುವು ಅವಳ ಇಪ್ಪತ್ತೇಳು ವಚನಗಳಲ್ಲೂ ಪ್ರಕಟಗೊಂಡಿದೆ. ಲಂಚ ವಂಚನಕ ಕೈಯಾನದೆ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈಮುಟ್ಟಿ ಎತ್ತಿದೆನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಎನ್ನುವ ಸತ್ಯಶುದ್ಧ ಕಾಯಕಕ್ಕೆ ಬದ್ಧವಾಗುವ ಪ್ರತಿಜ್ಞೆ ಅವಳದು.
ನುಡಿಯ ಹಂಗಿನ್ನು ನಿಮಗೆ ಹಿಂಗದು ನಡೆಯನೆಂತು ಪರರಿಗೆ ಹೇಳುವಿರಿ, ನಡೆಯನೆಂತು ಪರರಿಗೆ ಹೇಳುವಿರಿ, ನುಡಿಯ ಹಂಗಿನ್ನು.
ಅಜಗಣ್ಣ ಅಜಗಣ್ಣ ತಂದೆ ಎಂಬ ಅಂಕಿತಗಳೊಂದಿಗೆ ಮೂವತ್ತೇಳು ವಚನಗಳನ್ನು ಬರೆದ ಮುಕ್ತಾಯಕ್ಕನ ಅನುಭಾವಿಕ ನೆಲೆ ಶಿವಶರಣೆಯರಲ್ಲಿ ಎದ್ದು ಕಾಣುವಂಥದ್ದು. ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ಮುಕ್ತಾಯಕ್ಕನ ವಚನದ ವಿಶಿಷ್ಟತೆಗಳನ್ನು, ಆಲೋಚನೆಯ ಅಸ್ಮಿತೆಯ ಕುರಿತು ಹೀಗೆ ವಿವರಿಸುತ್ತಾರೆ.
ಮುಕ್ತಾಯಕ್ಕ ಚಾರಿತ್ರಿಕವಾಗಿ ಮುಖ್ಯವಾಗುವುದು ಆಕೆ ಅಲ್ಲಮನೊಂದಿಗೆ ಮುಖಾಮುಖಿಯಾಗುವ ಸಂದರ್ಭದಿಂದ. ತನ್ನ ಗುರು ಅನುಭಾವಿ ಅಣ್ಣ ಅಜಗಣ್ಣ ಮರಣ ಹೊಂದಿದ್ದನ್ನು ಸಹಿಸಲಾಗದೆ ಮಾನಸಿಕವಾಗಿ ಕುಸಿದು ಹೋದ ಅವಳನ್ನು ಅಲ್ಲಮ ಸಂತೈಸುವ ಸಂದರ್ಭವೇ ಮುಕ್ತಾಯಕ್ಕನ ಮಹತ್ವವನ್ನು ಮನವರಿಕೆ ಮಾಡಿಕೊಡುತ್ತದೆ. ತನ್ನ ಅಣ್ಣನ ತಲೆಯನ್ನು ತನ್ನ ತೊಡೆಯ ಮೇಲಿರಿಸಿ ಕಣ್ಣೀರು ಸುರಿಸುವ ಅವಳನ್ನು ಅಲ್ಲಮ ಕಾಣುತ್ತಲೇ ಅಂಗೈಯೊಳಗೊಂದು ಅರಳ್ದ ತಲೆಯ ಹಿಡಿದು ಕಂಗಳ ಮುತ್ತ ಪವಣಿಸುವಾಕೆ ನೀನಾರು ಹೇಳ ಎನ್ನುತ್ತಾನೆ. ಅನುಭಾವಿಯ ಅನುಭಾವದ ಮಾತನ್ನು ಅರಿಯದವಳೇನೂ ಅಲ್ಲ ಮುಕ್ತಾಯಕ್ಕ. ಆಕೆ ಕೊಡುವ ಉತ್ತರವೇ ವಿಶಿಷ್ಟವಾದುದು. ಕಾಯದೊಳಗೆ ಮಾಯವಿಲ್ಲ, ಭಾವದೊಳಗೆ ಭ್ರಮೆಯಿಲ್ಲ, ಕರೆದು ಬೆಸಗೊಂಬಡೆ ಕುರುಹಿಲ್ಲ, ಆದರೂ ತಾನು ತಲೆಯಳಿದು ನೆಲೆಗಟ್ಟು ಬೆಳಗುವ ಜ್ಯೋತಿ, ಎನ್ನ ಅಜಗಣ್ಣ ತಂದೆಯ ಬೆನ್ನ ಬಳಿಯವಳು ಆನಯ್ಯ ಎಂಬ ಉತ್ತರದಲ್ಲಿ ಆಕೆಯ ವ್ಯಕ್ತಿತ್ವವೇ ಪ್ರತಿಫಲಿಸುತ್ತಿದೆ. ಇನ್ನು ಅಲ್ಲಮ ಅವಳನ್ನು ಪ್ರಶ್ನಿಸುತ್ತಾ ಅತಿವಾಚಾಳಿಯಾಗುತ್ತಾ ನಡೆದಂತೆ ತೋರುತ್ತದೆ. ಶೋಕದಲ್ಲಿದ್ದ ತನಗೆ ಆತನ ಮಾತು ಶಬ್ದಸೂತಕವೆಂದು ತೋರಿದಂತೆ ಭಾಸವಾಗಿ ಆಕೆ ಮಾರ್ನುಡಿ ಕೊಡುತ್ತಾಳೆ. ನುಡಿಯ ಹಂಗಿನ್ನೂ ನಿಮಗೆ ಹಿಂಗದು, ನಡೆಯನೆಂತು ಪರರಿಗೆ ಹೇಳುವಿರಿ, ಒಡಲ ಹಂಗಿನ ಸುಳುಹು ಬಿಡದು, ಎನ್ನೊಡನೆ ಮಾತೇತರ ಅನುಭವವಣ್ಣ ಎಂದು ನುಡಿವ ಅವಳ ನುಡಿಗೆ ಅಲ್ಲಮ ಬೆರಗಾಗಿರಲೇಬೇಕು. ಮುಂದೆ ಆಕೆಯನ್ನೇ ತನ್ನ ಶಿಷ್ಯೆಯಾಗಿ ಸ್ವೀಕರಿಸಿ ಅಜಗಣ್ಣನ ಸ್ಥಾನವನ್ನು ಅಲ್ಲಮ ತುಂಬುತ್ತಾನೆ. ಅಲ್ಲಮನಲ್ಲಿ ಅವಳಿಗೆ ಕೊನೆಗೂ ಹೊಳೆದದ್ದು ಅಜಗಣ್ಣ ನಿಶಬ್ದದ ಮೂಲಕವೇ ಅರಿವನ್ನು ಪಡೆದ ಶರಣನಾದರೆ ಅಲ್ಲಮ ಶಬ್ದ ನಿಶಬ್ದಗಳ ಸೀಮೆಯನ್ನು ಮೀರಿದವನು ಎಂಬುದನ್ನು ಅವಳು ಅರಿತು ಅವನ ಶಿಷ್ಯಳಾಗುವಳು. ಮುಕ್ತಾಯಕ್ಕನ ಮೂವತ್ತೇಳು ವಚನಗಳು ಈ ಬಗೆಯ ಅನುಭಾವದ ಅನುಸಂಧಾನದಿಂದಲೇ ಕೂಡಿವೆ. ಅವಳ ಒಂದು ಅಪರೂಪದ ವಚನದಲ್ಲಿ ಸುಮ್ಮನೇಕೆ ಹೊತ್ತುಗಳೆವಿರಿ, ಸುಮ್ಮನೇಕೆ ದಿನಗಳೆವಿರಿ, ಸುಮ್ಮನೇಕೆ ಹೊತ್ತುಗಳೆವಿರಿ ಸ್ವಾಮಿಗಳಿರ, ಮಾಡಬನ್ನಿ ಶಿವರಾತ್ರಿಯ, ಕೇಳಬನ್ನಿ ಶಿವಾನುಭವವ, ನೋಡಬನ್ನಿ ಅಜಗಣ್ಣನಿರುವ ಬಸವಣ್ಣ ತಂದೆ. ಆಧ್ಯಾತ್ಮದ ಅನುಭವವೆಂದರೆ ಅದು ಅನುಸಂಧಾನವಲ್ಲದೆ ಕ್ರಿಯಾಚರಣೆಯಲ್ಲಿ ಕಾಲ ಕಳೆವ ಡಂಭವಲ್ಲ. ಶಿವಾನುಸಂಧಾನ ಪ್ರತಿಕ್ಷಣವು ಸಾಗುವ ಕ್ರಿಯೆ, ಯಾವುದೋ ಒಂದು ದಿನ ನಡೆಯುವುದಿಲ್ಲ ಎಂಬ ಅವಳ ಹೇಳಿಕೆ ಸ್ಥಾಪಿತ ಪ್ರಮಾಣಗಳನ್ನು ಒಡೆಯುವುದೇ ಆಗಿದೆ. ಬಸವಣ್ಣನಿಗೂ ಅವಳು ಮುಖಾಮುಖಿಯಾಗಿದ್ದು ಹೀಗೆ.
ಬಸವಣ್ಣನ ಪತ್ನಿ ನೀಲಮ್ಮ ಮತ್ತೋರ್ವ ಮಹತ್ವದ ವಚನಕಾರ್ತಿ. ಆಕೆ ವೈಚಾರಿಕತೆಯನ್ನು ರೂಢಿಸಿಕೊಂಡು ಅದಕ್ಕೂ ಮೀರಿದ ಆದರ್ಶ ದಾಂಪತ್ಯದ ದಾರಿಯಲ್ಲಿ ಸಾಗುತ್ತಾಳೆ. ಸತಿಪತಿಗಳು ಸಹಕರಿಸಿ ಬಾಳುತ್ತಲೇ ತಮ್ಮ ವ್ಯಕ್ತಿತ್ವ ವಿಶೇಷತೆಗಳನ್ನು, ಪ್ರತ್ಯೇಕತೆಗಳನ್ನು ರೂಪಿಸಿಕೊಳ್ಳುತ್ತಲೇ ಸಾಗಬೇಕೆನ್ನುವುದು ನೀಲಮ್ಮನ ವಿಚಾರ. ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆಯವರು ನೀಲಮ್ಮನ ವಚನಗಳಲ್ಲಿ ಕಂಡುಬರುವ ಪ್ರಗತಿಪರ ಆಶಯಗಳನ್ನು ಹೀಗೆ ವಿಮರ್ಶಿಸುತ್ತಾರೆ.
ಬಸವಣ್ಣನ ಕೈ ಹಿಡಿದು ಅವನನ್ನು ವಿಚಾರ ಮಾರ್ಗದಲ್ಲಿ ಮುನ್ನಡೆಸಿದವಳು ಮತ್ತೊಬ್ಬ ಶರಣೆ ನೀಲಕ್ಕ, ಅರ್ಥಾತ್ ನೀಲಾಂಬಿಕೆ. ಬಸವನ ತೇಜೋಪ್ರಭೆಯಲ್ಲಿ ಕರಗಿ ಹೋಗಬಹುದಾಗಿದ್ದ ನೀಲಮ್ಮ ತನ್ನ ಅಸ್ಮಿತೆಯನ್ನು ಸಾರಿದ್ದು ಹೀಗೆ: ಮಡದಿ ಎನ್ನಲಾಗದು ಬಸವಂಗೆಯನ್ನ, ಪುರುಷನೆನಲಾಗದು ಬಸವನ ಎನಗೆ, ಉಭಯದ ಕುಳವ ಹರಿದು ಬಸವಂಗೆ ಶಿಶುವಾದೆನು, ಬಸವನು ಎನ್ನ ಶಿಶುವಾದನು. ತನ್ನ ಹಾಗೂ ಬಸವನ ಸಂಬಂಧ ಲೋಕದ ರೀತಿಯ ಸಂಬಂಧವಲ್ಲ, ಭವಗೆಟ್ಟ ಸಂಬಂಧ. ನನಗೆ ಅವನು, ಅವನಿಗೆ ನಾನು ಶಿಶುವಾಗುವುದು ಅಂದರೆ ರಾಗಭಾವವಳಿದು ಅರಿವಿನ ಸಂಬಂಧವೆಂದು ಹೇಳುವ ರೀತಿಯು ಲೋಕದ ಪರಿಭಾವನೆಗಿಂತ ಭಿನ್ನವಾದದ್ದು. ಪುರುಷನ ಹಂಗು ಅಜ್ಞಾನ ದಾಸ್ಯ ಸಂಬಂಧಿಯಾದುದು. ತಾನು ಹಾಗಿಲ್ಲ ಎಂಬ ಅವಳ ಮಾತೆ ಅವಳ ಅಸ್ತಿತ್ವ ಸ್ವರೂಪವನ್ನು ತಿಳಿಸುತ್ತದೆ. ಹಂದೆಯಲ್ಲ ನಾನು, ಹರುಷದ ಧೈರ್ಯವುಳ್ಳ ಹೆಣ್ಣು ನಾನು, ಕಾಮವಳಿದವಳಾನಾದ ಕಾರಣ ಬಸವನ ಹಂಗು ಎನಗೆ ಇಲ್ಲವಯ್ಯ.
ಹಂಗುಹರಿಯದೆ ದಾಸ್ಯವನ್ನು ಮೀರಲಾಗದು ಎಂಬುದೇ ಅವಳ ಗ್ರಹಿಕೆಯಾದಂತೆ ತೋರುತ್ತದೆ. ಹೇಡಿಯಾಗುವ ದಾರಿ ಹಿಡಿಯುವುದು, ಧೈರ್ಯಶಾಲಿಯಾಗುವ ವಿಚಾರದ ಹಾದಿ ಹಿಡಿಯುವುದು ಎರಡೂ ನಮ್ಮೊಳಗಿದೆ ಎಂಬ ಸಾಧ್ಯತೆಯೊಂದನ್ನು ನೀಲಮ್ಮ ಯಾವ ಉತ್ಪ್ರೇಕ್ಷೆಗೂ ಅವಕಾಶ ನೀಡದೆ ವಾಸ್ತವಿಕ ನೆಲೆಗಟ್ಟಿನ ಮೇಲೆ ವಿವರಿಸುತ್ತಾಳೆ. ಈ ಕಾಲದ ಕಾಳವ್ವೆ, ಗೊಗ್ಗವ್ವೆ, ಲಿಂಗಮ್ಮ, ಅಕ್ಕಮ್ಮ, ಅಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ ಮೊದಲಾದ ವಚನಕಾರ್ತಿಯರು ಮೊಟ್ಟ ಮೊದಲ ಬಾರಿಗೆ ಮನದ ಮಾತಿಗೆ ನುಡಿಯಾಗಿದ್ದಾರೆ.
ಹೀಗೆ ಹನ್ನೆರಡನೆಯ ಶತಮಾನದ ವಚನಕಾರ್ತಿಯರ ಲಿಂಗ ಸಮಾನತೆ, ಕಾಯಕ ನಿಷ್ಠೆಯ ಬದ್ಧತೆ, ಸತ್ಯಶುದ್ಧದ ಬದುಕಿನ ಸಾಗರದಲ್ಲಿ ಮುತ್ತು ರತ್ನಗಳನ್ನು ಆಯುವ ಕೆಲಸ ಬದುಕಿನಲ್ಲಿ ನಿರಂತರ ನಡೆಯಬೇಕಾದದ್ದು. ಹೆಣ್ಣೆಂಬ ಹೊರಕವಚದ ಮಿತಿಯ ಕಳೆದು ಒಳಗಿನ ಅನರ್ಘ್ಯವನ್ನು ಶೋಧಿಸುವ ಪ್ರಯತ್ನದ ಈ ಎಲ್ಲ ಶರಣೆಯರಿಗೂ ಮಹಿಳಾ ದಿನದ ಈ ಸಂದರ್ಭದಲ್ಲಿ ಶರಣು ಶರಣಾರ್ಥಿಗಳು.
ಕಾಮಿತ ಸುಖವ ಕಂಗೊಳಿಸಿದ ಗುರುವೇ, ಕಲ್ಪಿತವಾ ನಷ್ಟವ ಮಾಡಿದ ಗುರುವೇ.
ಇದುವರೆಗೂ ಹೆಣ್ಣೆಂಬ ನಾಮ ಕಳೆದು ವಚನಕಾರ್ತಿಯರ ಕುರಿತು ರೂಪಕ ಕೇಳಿದಿರಿ. ರಚಿಸಿ ಪ್ರಸ್ತುತಪಡಿಸಿದವರು ಎಸ್ ಉಷಾಲತಾ, ನೆರವು ಎಂಎಸ್ ದ್ಯಾಮಲಾಂಬಿಕಾ.
ಕಾಮಿತ ಸುಖವ ಕಂಗೊಳಿಸಿದ ಗುರುವೇ.